ನೀರು ಎಂದಿಗೂ ಮಾರಾಟದ ವಸ್ತುವಲ್ಲ ಎನ್ನುವುದು ಈತನ ಖಚಿತ ನಿಲುವು. ಅದನ್ನು ವಿರೋಧಿಸಿ ಕಳೆದ ಹತ್ತೊಂಬತ್ತು ವರ್ಷಗಳಿಂದ ಮಾತು ಬಿಟ್ಟು ಮೌನಕ್ಕೆ ಜಾರಿರುವ ಈತ ಎರಡು ಸಾವಿರದ ಹದಿನಾಲ್ಕರಲ್ಲಿ ದೇಶದ ಪ್ರಧಾನಿ ನರೇಂದ್ರ ಮೋದಿ ವಿರುದ್ಧವೇ ಸೆಣಸಾಡಲು ಮುಂದಾಗಿದ್ದ. ಈ ಬಾರಿ ಈತ bagalkote Lok Sabha ಕ್ಷೇತ್ರದಿಂದ ಸ್ಪರ್ಧೆ ಬಯಸಿ ಅಚ್ಚರಿಗೆ ಕಾರಣನಾಗಿದ್ದಾನೆ. ಹೌದು, ಹೆಸರು Amruth alias Ambrose D Mello. ಮೂಲತಃ ಬೆಂಗಳೂರಿನವರಾದ ಅಂಬ್ರೋಸ್ ಎರಡು ಸಾವಿರದ ಐದರಲ್ಲಿ bagalkote ಜಿಲ್ಲೆಯ ಮುಧೋಳ ತಾಲೂಕಿನ ಶಿರೋಳದಲ್ಲಿ ರೈತ ಸಂಘಟನೆಗಳ ಹೋರಾಟದಲ್ಲಿ ಭಾಗಿಯಾಗಿದ್ದ. ಅಂದೇ ನೀರು ಮಾರಾಟದ ಬಗ್ಗೆ ವಿಚಾರ ಪ್ರಸ್ತಾಪಿಸಿದ್ದ ಆತ ನೀರು ಮಾರಾಟದ ವಸ್ತು ಅಲ್ಲ ಎಂದು ಮೌನಕ್ಕೆ ಜಾರಿಬಿಟ್ಟ. ಬೆಂಗಳೂರಿನಲ್ಲಿ ಪುಸ್ತಕ ಮಾರಾಟ ವೃತ್ತಿಯಲ್ಲಿ ತೊಡಗಿಸಿಕೊಂಡಿರುವ ಆಂಬ್ರೋಸ್ ಡಿ ಮೆಲ್ಲೊ ಬಾಗಲಕೋಟೆಯಲ್ಲಿ ಇದೀಗ ದಿಢೀರಾಗಿ ಕಾಣಿಸಿಕೊಂಡು ಅಚ್ಚರಿಗೆ ಕಾರಣನಾಗಿದ್ದಾನೆ. ಎರಡು ಸಾವಿರದ ಹದಿನೆಂಟರ ವಿಧಾನಸಭಾ ಚುನಾವಣೆಯಲ್ಲಿ ಜಮಖಂಡಿ ಕ್ಷೇತ್ರದಿಂದ ಸ್ಪರ್ಧಿಸಿದ್ದ ಅಂಬ್ರೋಸ್ ಹಲಿಗೆ ವಾದನ ಮಾಡುತ್ತಾ ಗಮನ ಸೆಳೆದಿದ್ದ. ಚಪ್ಪಲಿಯನ್ನು ತ್ಯಜಿಸಿರುವ ಆತ ಚುನಾವಣೆಯಲ್ಲಿ ಚಪ್ಪಲಿಯನ್ನೇ ತನ್ನ ಗುರುತಾಗಿಸಿಕೊಂಡಿದ್ದ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಮೊದಲ ಬಾರಿಗೆ ಸಂಸತ್ ಪ್ರವೇಶ ಬಯಸಿ ವಾರಣಾಸಿಯಿಂದ ಚುನಾವಣೆ ಸ್ಪರ್ಧಿಸಿದಾಗ ಅವರ ವಿರುದ್ಧ ಸೆಣಸಾಡಲು ಅಲ್ಲಿಯೂ ನಾಮಪತ್ರ ಸಲ್ಲಿಸಿದ್ದ. ಆದರೆ ಆತನ ನಾಮಪತ್ರ ತಿರಸ್ಕೃತಗೊಂಡಿತ್ತು. ನೀರು ಮಾರಾಟದ ವಸ್ತುವಲ್ಲ, ಅದನ್ನು ಮಾರಾಟದ ವಸ್ತುವನ್ನಾಗಿ ಮೂಲಭೂತ ಮೂಲಭೂತ ಹಕ್ಕನ್ನೇ ಕಸಿಯಲಾಗಿದೆ ಎಂಬುದು ಈತನ ಬೇಸರ. ಎರಡು ಸಾವಿರದ ಐದರಲ್ಲಿ ರೈತ ಸಂಘಟನೆಗಳೊಂದಿಗೆ ಸಕ್ರಿಯವಾಗಿ ಕಾಣಿಸಿಕೊಂಡಿದ್ದ ಆತ ಅಲ್ಲಿನ ಗ್ರಾಪಂ ಚುನಾವಣೆಯಲ್ಲಿ ರೈತ ಸಂಘಟನೆಗಳ ಅಭ್ಯರ್ಥಿಗಳ ಪರ ಕೆಲಸ ಮಾಡಿದ್ದ. ಗೆಲುವಿನ ನಂತರ ಅಧಿಕಾರಿಗಳಿಗೆ ಬಾಟಲಿ ನೀರು, ಸದಸ್ಯರಿಗೆ ಬಿಂದಿಗೆ ನೀರು ಇಟ್ಟಿರುವ ವ್ಯತ್ಯಾಸದಿಂದ ಸಿಡಿಮಿಡಿಗೊಂಡು ಪ್ರತಿಭಟಿಸಿದ್ದ. ಸಭೆಯಿಂದಲೇ ಆತನನ್ನು ಹೊರದೂಡಿದಾಗ ಮೌನ ವೃತದ ಹೋರಾಟ ಆರಂಭಿಸಿದ್ದ. ಚಪ್ಪಲಿಯನ್ನು ತ್ಯಜಿಸಿದ ಆತ ಮುಂದೆ ನೀರು ಮಾರಾಟದ ವಿರುದ್ಧ ನಿರಂತರ ಹೋರಾಟ ನಡೆಸುತ್ತಲೇ ಬಂದ. ಬಳ್ಳಾರಿವರೆಗೆ ಈ ಹಿಂದೆ ಕಾಂಗ್ರೆಸ್ ಹಮ್ಮಿಕೊಂಡಿದ್ದ ಪಾದಯಾತ್ರೆಯಲ್ಲೂ ಭಾಗಿಯಾಗಿದ್ದ ಈ ವಿಚಿತ್ರ ವ್ಯಕ್ತಿ ನೀರು ಮಾರಾಟದ ವಿರುದ್ಧ ಭಿತ್ತಿಪತ್ರ ಹಿಡಿದು ಸುದ್ದಿಯಾಗಿದ್ದ. ದಿಢೀರ್ ಆಗಿ bagalkote Lok Sabha ಕ್ಷೇತ್ರದಲ್ಲಿ ಕಾಣಿಸಿಕೊಂಡಿರುವ ಈತ ಈಗ ಅಚ್ಚರಿಗೆ ಕಾರಣವಾಗಿದ್ದಾನೆ. ಶುಕ್ರವಾರ ಬಾಗಲಕೋಟೆಯಲ್ಲಿ ನಾಮಪತ್ರ ಸಲ್ಲಿಸಿರುವ ಆತ ಅದರೊಂದಿಗೆ ಅಫಿಡವಿಟ್ ಆಗಲಿ ಸೂಚಕರ ಸಹಿಗಳನ್ನಾಗಲಿ ನೀಡಿಲ್ಲ. ಮತ್ತೊಂದು ಬಾರಿಗೆ ಪೂರ್ಣ ದಾಖಲೆಗಳೊಂದಿಗೆ ನಾಮಪತ್ರ ಸಲ್ಲಿಸುವುದಾಗಿ ಆತ ಹೇಳಿ ತನ್ನ ಬಳಿ ಇರುವ ಕಾಗದ ಪತ್ರಗಳನ್ನಷ್ಟೇ ಸಲ್ಲಿಸಿ ಹೊರಟಿದ್ದಾನೆ.